ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ. ಅತ್ಯಂತ ಆದರಪೂರ್ವಕವಾಗಿ ವೇದಿಕೆಗೆ ನಾವು ಬರಮಾಡಿಕೊಳ್ತಾ ಇದ್ದೀವಿ. ವೇದಿಕೆಗೆ ಆಗಮಿಸಿದ್ದಾರೆ ನಮ್ಮೆಲ್ಲರ ಮೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಶ್ರೀ ಗೌರವ್ ಗುಪ್ತಾ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಇಲಾಖೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ಅಂತ ಎಲ್ಲ ಮಹನೀಯರನ್ನು, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಹೃದಯರನ್ನು ಸ್ವಾಗತಿಸಿದಂತಹ ಡಾಕ್ಟರ್ ಆಶಾ ಎಸ್ ಇವರಿಗಿದು ಕಾರ್ಯಕ್ರಮದ ವತಿಯಿಂದ ತುಂಬು ಪ್ರೀತಿಯ ಶುಭ ಸ್ವಾಗತ.
ನಿಗಮವು ಇಂದು 56ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತಿಸ ಕೋರುತ್ತೇವೆ. ನಿರ್ದೇಶಕರಾದ ಶ್ರೀ ಎಸ್ ಕೃಷ್ಣಮೂರ್ತಿರವರಿಗೂ, ನಿಗಮದ ಹಣಕಾಸು ನಿರ್ದೇಶಕರಾದ ಶ್ರೀ ಆರ್ ನಾಗರಾಜ್ ಅವರಿಗೂ, ಸಮಾರಂಭದಲ್ಲಿ ಉಪಸ್ಥಿತರಿರುವ
ಹಾಗೂ ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಶ್ರೀ ಕೆ.ಜೆ. ಜಾರ್ಜ್ ಅವರು, ಶ್ರೀ ಗೌರವ್ ಗುಪ್ತಾ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಇಂಧನ ಇಲಾಖೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ, ಬೆಂಗಳೂರು. ಮಾನ್ಯ ಶಾಸಕರಾದ ಬಸನಗೌಡ ದದ್ದಲ್ ಅವರು ಕೂಡ ಜೊತೆಯಾಗಿದ್ದಾರೆ. ಹಾಗೆ ಶ್ರೀ ಆರ್ ನಾಗರಾಜ್, ಹಣಕಾಸು
ಸಿದ್ದಿದ್ದೇನೆ. ಮಿಸ್ಟರ್
ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಮತಿ ನಂದಾ ಸುಂದರ್ ಕುಮಾರ್ ಅವರು ವೇದಿಕೆಗೆ ಬರಬೇಕು. ಶ್ರೀಮತಿ ನಂದಾ.
ಕಾರ್ಯನಿರ್ವಹಿಸುತ್ತಿರುವರು. ಮುಂದಿನ ತಯಾರಿ ಪಾರ್ವತಿ ಎಂ. SC S&K ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವರು. ಮುಂದಿನ ತಯಾರಿ ಅನಿತಾ ಆರ್.ಕೆ. ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವರು. ಅಭಿನಂದನೆಗಳು.
ವಿದ್ಯುತ್ ಉತ್ಪಾದನೆಯಾಗಿ ಸ್ಥಾಪಿತ ಆಗಿರುವ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತವು ತನ್ನ 50.
ಅಲ್ಲಿ ಕಾಣಿಸ್ತಿರ್ಲಿಲ್ಲ, ಫೇಸೇ ಬರ್ತಾ ಇರಲಿಲ್ಲ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್ ತಮಗೆ.
ಧನ್ಯವಾದಗಳು ಶ್ರೀಮತಿ ನಂದಾ ಸುಂದರ್ ಕುಮಾರ್. ಬಂಧುಗಳೇ, ವೇದಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ.
1970ರಲ್ಲಿ ಸ್ಥಾಪನೆಯಾದ KPCL ತನ್ನ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು 764 ಹೆಮ್ಮೆ ಆಗುತ್ತದೆ. ಈ ಆರ್ಥಿಕ ವರ್ಷದಲ್ಲಿ ಒಟ್ಟು 37,009 ದಶಲಕ್ಷ ಯೂನಿಟ್ ಮಿಲಿಯನ್ ಯೂನಿಟ್ಸ್ ಉತ್ಪಾದನೆಯ ಸಾಕ್ಷಿ. ಅದಕ್ಕಾಗಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಿಮಗೆಲ್ಲ ಧನ್ಯವಾದಗಳನ್ನು.
ಅಬ್ಬ, ಈ ಕಡೆ, ಈ ಕಡೆ.
YTPS ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀ ಫಿರೋಜ್ MJ E mechanical ಇವರ ಮಗಳು.
ಆ ಕಡೆ ಬಮ್ಮ, ಆ ಕಡೆ ಬಮ್ಮ. ಮೇಡಮ್, ಮೇಡಮ್, ಹಿಂದೆ ಬನ್ನಿ ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ.
ಜೋರು ಚಪ್ಪಾಳೆ ಮೂಲಕ ಅವರ ತಂಗಿಯನ್ನ ಪ್ರೋತ್ಸಾಹಿಸಬೇಕು ಕೇಳ್ಕೊಳ್ತಾ ಇದ್ದೀನಿ. PUC science ವಿಭಾಗ ಪರ್ಸೆಂಟ್ ಅನ್ನು ಗಳಿಸುತ್ತಾರೆ. ಇವರು ರಾಜ್ಯಕ್ಕೆ 6ನೇ ಸ್ಥಾನವನ್ನು ಪಡೆದಿರುತ್ತಾರೆ. ಇವರು ಶ್ರೀಮತಿ ಸುನೀತಾ ಆರ್ AW instrumentation ಇವರ ಮಗನಾಗಿರ್ತಾರೆ. PUC science ವಿಭಾಗ 98.5% ಹೊಂದಿರುತ್ತಾರೆ, ಪಡೆದಿರುತ್ತಾರೆ. ಇವರು ಶ್ರೀಮತಿ ಕೀರ್ತನಾ ಬಿಡಿ ಹಿರಿಯ ಸಹಾಯಕ ಆಡಳಿತ ಇವರ ಮಗ. SSL ಇವರು RTPS ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಬರಂ ರೆಡ್ಡಿ ಕೆ ಮೆರಿಟ್ ಗ್ರೇಡ್ ಮಿಷನಿಸ್ಟ್ ಇವರ ಮಗಳು. SSLC ICIC ಪಠ್ಯಕ್ರಮದಲ್ಲಿ ಕುಮಾರ ಸಾಗರ್ ಎಸ್ ಪಾಟೀಲ್ ಇವರು 600 ಅಂಕಗಳಿಗೆ 0.17% ಗಳಿಸಿರುತ್ತಾರೆ. ಇವರು BTPS ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಶಿವಪ್ರಕಾಶ್ ಎಸ್ ಇ ಮೆಕ್ಯಾನಿಕಲ್ ಇವರ ಮಗ. 99.68%ದೊಂದಿಗೆ ಇಡೀ ರಾಜ್ಯಕ್ಕೆ 3ನೇ ರ್ಯಾಂಕ್ ಪಡೆದಿರುತ್ತಾರೆ. ಇವರು ITPS ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶ್ರೀ ಫಿರೋಜ್ MJ E mechanical ಇವರ ಮಗಳು. ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಪ್ರೋತ್ಸಾಹಿಸಬೇಕು ಕೇಳ್ಕೊಳ್ತಾ ಇದ್ದೀನಿ. PUC science ವಿಭಾಗದಲ್ಲಿ ಶ್ರೀಕಾಂತ್ HS ಇವರು 600 ಅಂಕಗಳಿಗೆ 594 ಅಂಕಗಳನ್ನು ಪಡೆಯುವುದರ ಮೂಲಕ 99% ಅನ್ನು ಗಳಿಸಿರುತ್ತಾರೆ. ಇವರು ರಾಜ್ಯಕ್ಕೆ 6ನೇ ಸ್ಥಾನವನ್ನು ಪಡೆದಿರುತ್ತಾರೆ. ಇವರು ಶ್ರೀಮತಿ ಸುನೀತಾ ಆರ್, AEE instrumentation ಇವರ ಮಗನಾಗಿರುತ್ತಾರೆ. ಪಿಯುಸಿ ಸೈನ್ಸ್ ವಿಭಾಗದಲ್ಲಿ ಕುಮಾರ ಸರ್ವಜಿತ್ ಕೆಆರ್ ಇವರು 600 ಅಂಕಗಳಿಗೆ 591 ಅಂಕಗಳನ್ನು ಗಳಿಸಿ 98.5% ಹೊಂದಿರುತ್ತಾರೆ, ಪಡೆದಿರುತ್ತಾರೆ. ಇವರು ಶ್ರೀಮತಿ ಕೀರ್ತನಾ ಬಿಡಿ, ಕಿರಿಯ ಸಹಾಯಕ ಆಡಳಿತ ಇವರ ಮಗ. ಎಸ್ಎಸ್ಎಲ್ಸಿಯಲ್ಲಿ ಕುಮಾರ ಕಿರಣ್ ಕುಮಾರ್ ಬಿಕೆ ಇವರು 625 ಅಂಕಗಳಿಗೆ 615 ಅಂಕಗಳನ್ನು ಪಡೆದು 98.4% ಗಳಿಸಿರುತ್ತಾರೆ. ಇವರು RTPS ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಭರಂ ರೆಡ್ಡಿ ಕೆ, ಮೆರಿಟ್ ಟ್ರೇಡ್ ಮೆಷಿನಿಸ್ಟ್ ಇವರ ಮಗಳು. ಎಸ್ಎಸ್ಎಲ್ಸಿ ಐಸಿಐಸಿ ಪಠ್ಯಕ್ರಮದಲ್ಲಿ ಕುಮಾರ ಸಾಗರ್ ಎಸ್ ಪಾಟೀಲ್ ಇವರು 600 ಅಂಕಗಳಿಗೆ 565 ಅಂಕಗಳನ್ನು ಪಡೆದು 94.17% ಗಳಿಸಿರುತ್ತಾರೆ. ಇವರು ಬಿಟಿಪಿಎಸ್ ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಶಿವಪ್ರಕಾಶ್ ಎಸ್, ಇ ಮೆಕ್ಯಾನಿಕಲ್ ಇವರ ಮಗ.
ಇಂಧನ ಸಚಿವರಾಗಿ ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಿರುವ ಮಾನ್ಯ ಶ್ರೀ ಕೆ.ಜೆ. ಜಾರ್ಜ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರೇ, KPCLನ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ತಮ್ಗೆಲ್ರಿಗೂ ನನ್ನ ನಮಸ್ಕಾರಗಳು. ವಿದ್ಯುತ್ ಉತ್ಪಾದನೆಯಾಗಿ ಸ್ಥಾಪಿತ ಆಗಿರುವ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತವು ತನ್ನ 56ನೇ ಸಂಸ್ಥಾಪನಾ ದಿನ ಆಚರಿಸಿಕೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ನನ್ನ ಅಭಿನಂದನೆಗಳು. 1970ರಲ್ಲಿ ಸ್ಥಾಪನೆಯಾದ KPCL ತನ್ನ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು 744 46 ಮೆಗಾವಾಟ್ ಇಂದ 9120 ಮೆಗಾವಾಟ್ಗೆ ಹೆಚ್ಚಿಸಿಕೊಂಡಿರುವುದು ನಮ್ಮ ಸಾಧನೆಯ ಸಾಕ್ಷಿ. ಅದಕ್ಕಾಗಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕನಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ನಾನು ಹೇಳಬಯಸುತ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದ ನಿಗಮವು ಈ ಸಾಧನೆ ಮಾಡಿದೆ ಎಂದು ಹೆಮ್ಮೆಯಿಂದ ಹೇಳಬಯಸುತ್ತೇನೆ. ಜಲ, ಉಷ್ಣ, ಸೌರ, ಗ್ಯಾಸ್ ತ್ಯಾಜ್ಯಗಳಿಂದ ವಿದ್ಯುತ್ ಉತ್ಪಾದಿಸುವ ಸರ್ಕಾರಿ ನಿಗಮವೊಂದು ಇದೆ ಎಂದರೆ ಇದು KPCL ಮಾತ್ರ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಇಂಧನ ಸಚಿವರು ಪ್ರೋತ್ಸಾಹ ಇದಕ್ಕೆ ಒಂದು ಕಾರಣ.
KPCL ಅಧ್ಯಕ್ಷರು ಆಗಿರುವ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು, ಅವರ ನೇತೃತ್ವ ಮತ್ತು ನಿಗಮದ ಉಪಾಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಕೆ.ಜೆ. ಜಾರ್ಜ್ ಅವರು ನಮಗೆ ನೀಡುತ್ತಿರುವ ಸಹಕಾರವು ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ಳಲೇಬೇಕು. 2024-25ನೇ ಸಾಲಿನಲ್ಲಿ KPCL ವಿದ್ಯುತ್ ಉತ್ಪಾದನೆಯಲ್ಲಿ ಸಾರ್ವಕಾಲಿಕ ದಾಖಲೆ ಬರೆದಿದೆ ಎಂದು ಹೇಳಲು ನನಗೆ ಹೆಮ್ಮೆ ಆಗುತ್ತದೆ. ಈ ಆರ್ಥಿಕ ವರ್ಷದಲ್ಲಿ ಒಟ್ಟು 37,009 ದಶಲಕ್ಷ ಮಿಲಿಯನ್ ಯೂನಿಟ್ಸ್ ವಿದ್ಯುತ್ ಉತ್ಪಾದಿಸಿದೆ. ಈ ಪೈಕಿ ಜಲವಿದ್ಯುತ್ತಿಂದ 13,848 ಮಿಲಿಯನ್ ಯೂನಿಟ್ಸು, ಶಾಖೋತ್ಪನ್ನ ಕೇಂದ್ರಗಳಿಂದ 16,492 ಮಿಲಿಯನ್ ಯೂನಿಟ್ಸು, RPCL ಇಂದ 5,914 ಮಿಲಿಯನ್ ಯೂನಿಟ್ಸು, ಅನಿಲ ಆಧಾರಿತ ವಿದ್ಯುತ್ ಸ್ಥಾವರದಿಂದ 709 ಮಿಲಿಯನ್ ಯೂನಿಟ್ಸು, ಪವನ್ ಶಕ್ತಿಯಿಂದ 9 ಮಿಲಿಯನ್ ಯೂನಿಟ್ಸು, ಸೌರಶಕ್ತಿಯಿಂದ 37 ಮಿಲಿಯನ್ ಯೂನಿಟ್ಸ್ ವಿದ್ಯುತ್ ಉತ್ಪಾದನೆ ಆಗಿದೆ. 2023-24ನೇ ಸಾಲಿನಲ್ಲಿ 31,220 ಮಿಲಿಯನ್ ಯೂನಿಟ್ಸ್ ಉತ್ಪಾದನೆ ಆಗಿತ್ತು. ರಾಜ್ಯದ ಬಹುಪಾಲ ವಿದ್ಯುತ್ ಬೇಡಿಕೆಯನ್ನು KPCL ಪೂರೈಸುತ್ತದೆ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಕೂಡ ಸ್ಪರ್ಧೆಯಾಗಿ ಸಿದ್ಧವಾಗಬೇಕು. ಅದಕ್ಕಾಗಿ KPCL ತನ್ನ ಸೇರಿದ ಭೂಮಿಯಲ್ಲಿ ವಿವಿಧ ಮೂಲಗಳಿಂದ ವಿದ್ಯುತ್ ಉತ್ಪಾದಿಸಿ ಪೂರೈಸುತ್ತದೆ. ಕೇವಲ ಜಲ ಮತ್ತು ಕಲ್ಲಿದ್ದಲು ಆಧಾರಿತ ಸಾಂಪ್ರದಾಯಿಕ ಮೂಲಗಳಿಂದ ವಿದ್ಯುತ್ ಉತ್ಪಾದನೆ ಮಾಡುತ್ತಿದ್ದ KPCL ಈಗ ನವೀಕರಿಸಬಹುದಾದ ಇಂಧನ ಮೂಲಗಳು, ಅದರಲ್ಲಿಯೂ ಮುಖ್ಯವಾಗಿ ಸೌರ ವಿದ್ಯುತ್ ಉತ್ಪಾದನೆ ಹೆಚ್ಚಿನ ಒತ್ತು ನೀಡುತ್ತದೆ. KPCL ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಅವರ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ 100 ಜಾಗಗಳಲ್ಲಿ 100 ಮೆಗಾವಾಟ್ ಸಾಮರ್ಥ್ಯದ ಸೌರ ವಿದ್ಯುತ್ ಘಟಕವನ್ನು ಸ್ಥಾಪಿಸಲಾಗುತ್ತದೆ. ಬಿಡದಿನಲ್ಲಿ ನಮ್ಮ ತ್ಯಾಜ್ಯದಿಂದ ವಿದ್ಯುತ್ ಘಟಕ ವ್ಯಾಪ್ತಿಯಲ್ಲಿ 20 ಮೆಗಾವಾಟ್ ಕದ್ರಾ ಜಲಾಶಯದ ಹಿನ್ನೀರಿನಲ್ಲಿ ಸೌರ ಫಲಕಗಳನ್ನು ಅಳವಡಿಸಿ ವಿದ್ಯುತ್ ಉತ್ಪಾದನೆ ಮಾಡಲು ನಿರ್ಧರಿಸಲಾಗಿದೆ. ಇದೇ ರೀತಿಯಲ್ಲಿ ನವೀಕರಿಸಬಹುದಾದ ಇಂಧನ ಮೂಲಗಳಿಂದ KPCL ಆದ್ಯತೆ ನೀಡುತ್ತಿರುವುದು ನಮ್ಗೆಲ್ರಿಗೂ ಒಂದು ಈ ಕಾಂಪಿಟೇಟಿವ್ ವರ್ಲ್ಡ್ ನಲ್ಲಿ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಮಗೆ ಅಡ್ವಾಂಟೇಜ್ ನೀಡ್ತಕ್ಕಂಥದ್ದನ್ನು ಸಾಕ್ಷಿಯಾಗಿದೆ. ರಾಜ್ಯದ ಶೇಕಡ 40ರಷ್ಟು ವಿದ್ಯುತ್ ಪೂರೈಸುತ್ತಿರುವ ನಿಗಮ ಈಗ ಶೇಕಡ 50ಕ್ಕೆ ಹೆಚ್ಚಿಸಲು ಮತ್ತು ನವೀಕರಿಸಬಹುದಾದ ಇಂಧನಗಳ ಜೊತೆಗೆ ಪಂಪ್ ಸ್ಟೋರೇಜ್ ಅಂತಹ ಒಂದು ಉತ್ಪಾದನಾ ಸಾಮರ್ಥ್ಯವನ್ನು ವೃದ್ಧಿಸಲು KPCL ಸಜ್ಜವಾಗಿದೆ. ಪ್ರಸ್ತುತ ನೂತನ ತಂತ್ರಜ್ಞಾನ ಆವಿಷ್ಕಾರಗಳಿಂದ ನವೀಕರಿಸಬಹುದಾದ ಇಂಧನ ಮೂಲಗಳಿಂದ ಅತ್ಯಧಿಕ ವಿದ್ಯುತ್ ಲಭ್ಯತೆಯಿಂದ ನಿಗಮದ ಉಷ್ಣ ವಿದ್ಯುಗಾರರನ್ನು ಬೇಡಿಕೆ ಕುಂಠಿತವಾಗುತ್ತದೆ. ಈ ಪರಿಸ್ಥಿತಿಯನ್ನು ಸಮರ್ಥವಾಗಿ ಎದುರಿಸಲು ನಮ್ಮ ಪ್ಲಾಂಟ್ಸ್ಗಳಲ್ಲಿ ನವೀಕರಿಸಬಹುದಾದ ವಿದ್ಯುತ್ತನ್ನು ನಾವು ಅಳವಡಿಕೆ ಮಾಡ್ತಾ ಇದ್ದೀವಿ. ಈ ವರ್ಷವೂ ವಿಶೇಷವಾಗಿ ಉತ್ತಮ ಮಳೆಯಿಂದ ನಮಗೆ ಜಲವಿದ್ಯುತ್ ಉತ್ಪಾದನೆ ಹೆಚ್ಚಾಗಲಿದೆ. ಅದೇ ರೀತಿಯಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಕೂಡ ಹೆಚ್ಚು ಉತ್ಪಾದನೆ ನಾವು ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಯಲಹಂಕದಲ್ಲಿ ಇರುವ ನಿಗಮ ಜಾಗದಲ್ಲಿ 370 ಮೆಗಾವಾಟ್ ಸ್ಥಾಪಿತವಾಗಿರುವ ಗ್ಯಾಸ್ ಬೇಸ್ ಪ್ಲಾಂಟ್ ಅನಿಲ ಆಧಾರಿತ ಯಲಹಂಕ ಸಂಯುಕ್ತ ಆವರ್ತ ವಿದ್ಯುತ್ ಸ್ಥಾವರವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಇಂಧನ ಸಚಿವರ ನೇತೃತ್ವದಲ್ಲಿ ಲೋಕಾರ್ಪಣೆ ಆಗಿದೆ. ಗ್ಯಾಸ್ ಟರ್ಬೈನ್ ಮತ್ತು ಸ್ಟೀಮ್ ಟರ್ಬೈನ್ಗಳ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇರೋದು ಇದರಲ್ಲಿ ಇರ್ತಕ್ಕಂಥ ವಿಶೇಷತೆ. ಕೇವಲ ವಿದ್ಯುತ್ ಉತ್ಪಾದನೆ ಮಾತ್ರವಲ್ಲ, KPCL ವತಿಯಿಂದ ಈಗ ಪಂಪ್ ಸ್ಟೋರೇಜ್ ಗಳ ಮೂಲಕ ವಿದ್ಯುತ್ ಸಂಗ್ರಹಿಸಿ ವಿದ್ಯುತ್ ಸ್ಟೋರೇಜ್ ಮಾಡಿ ಅದರ ಮೂಲಕ ಬೇಡಿಕೆಯ ಅವಧಿಯಲ್ಲಿ ವಿದ್ಯುತ್ ಪೂರೈಕೆ ಮಾಡ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಇದಕ್ಕಾಗಿ ಶರಾವತಿನಲ್ಲಿ 2000 ಮೆಗಾವಾಟ್ ಮತ್ತು ವಾರಾಹಿನಲ್ಲಿ 1500 ಮೆಗಾವಾಟ್ ಸಾಮರ್ಥ್ಯದ ಪಂಪ್ ಸ್ಟೋರೇಜ್ ಯೋಜನೆಗಳನ್ನು ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಈ ಪೈಕಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಲ್ಲಿ ರಾಜ್ಯ ವನ್ಯಜೀವಿ ಮಂಡಳಿ ಮತ್ತು ಕೇಂದ್ರ ವನ್ಯಜೀವಿ ಮಂಡಳಿಯ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಒಂದು ಬಹಳ ಸಂತಸದ ವಿಷಯ. ಈ ಸಂದರ್ಭದಲ್ಲಿ ಮಾನ್ಯ ಇಂಧನ ಸಚಿವರು ಇದಕ್ಕೆ ಶ್ರಮಿಸಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಒತ್ತು ಹೇಳಿ ಬಯಸುತ್ತೇನೆ. KPCL ವಿದ್ಯುತ್ ಉತ್ಪಾದನೆಯಲ್ಲಿ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಕೆ ಮಾಡ್ತಾ ನಾವು ಘಟಕಗಳ ಆಧುನೀಕರಣ, ಉನ್ನತೀಕರಣ ಕಾಮಗಾರಿಗಳನ್ನು ಕೈಗೊಳ್ತಾ ಇದ್ದೀವಿ. ನಿಗಮದ ನುರಿತ ತಜ್ಞರು ಮತ್ತು ಅನುಭವಿ ಅಧಿಕಾರಿಗಳು ಮತ್ತು ಕಾರ್ಮಿಕ ವರ್ಗದವರು ಇದಕ್ಕೆ ಎಲ್ಲರೂ ನಮ್ಮ ಜೊತೆಗೆ ಸೇರಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಸಂತಸದ ವಿಷಯ ಆಗಿದೆ. ರಾಜ್ಯದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಚಾರ್ಜಿಂಗ್ ಸ್ಟೇಷನ್ಸ್ಗಳ ಸಂಖ್ಯೆಯನ್ನು ಹೆಚ್ಚಿಸಿ ಅವಶ್ಯಕತೆ ಕಂಡು ಬಂದಿರುವುದರಿಂದ ಇವುಗಳಿಗೆ ಕೂಡ ಪೂರೈಸತಕ್ಕಂಥ ವಿದ್ಯುತ್ತನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮುತುವರ್ಜಿಯಿಂದ ಈ ಕೆಲಸವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಇದರ ಮೂಲಕ ಈ ರಾಜ್ಯಕ್ಕೆ ಇರ್ತಕ್ಕಂತಹ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು KPCL ತನ್ನ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿಭಾಯಿಸುತ್ತದೆ. ನಿಗಮವು ಹಲವಾರು ವರ್ಷಗಳಿಂದ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ಸಂಪ್ರದಾಯದೊಂದಿಗೆ ನಿಗಮದಲ್ಲಿ 25 ವರ್ಷಗಳ ಸೇವೆ ಸಲ್ಲಿಸಿದ ಉದ್ಯೋಗಿಗಳನ್ನು ಸನ್ಮಾನಿಸುವುದರ ಜೊತೆಗೆ ನಿವೃತ್ತರಿಗೆ ಅವರಿಗೆ ಕೈಗಡಿಗಾರವನ್ನು ನಾವು, ವಾಚ್ ಅನ್ನು ನಾವು ವಿತರಿಸ್ತಾ ಇದ್ದೀವಿ. SSLC ಮತ್ತು PUC ನಲ್ಲಿ 90%ಕ್ಕಿಂತ ಜಾಸ್ತಿ ಅಂಕ ಗಳಿಸಿದ ನಿಗಮದ ಸಿಬ್ಬಂದಿ ವರ್ಗದವರಿಗೆ ಕೂಡ ಪ್ರತಿ ವರ್ಷ ಬೆಳ್ಳಿ ನಾಣ್ಯವನ್ನು ನೀಡಿ ಇದರ ಪ್ರತಿಭೆಯನ್ನು ನಾವು ಪ್ರೋತ್ಸಾಹಿಸ್ತಾ ಬಂದಿದ್ದೀವಿ. ಈ ವರ್ಷದಿಂದ ಅಲ್ಲಿ ಕೂಡ ನಾವು ಚಿನ್ನದ ನಾಣ್ಯವನ್ನು ನೀಡಿ ವಿದ್ಯಾರ್ಥಿಗಳಿಗೆ ಪ್ರತಿಭೆಯನ್ನು ಪ್ರೋತ್ಸಾಹಿಸ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ KPCL ಈ ರಾಜ್ಯದ ಹೆಚ್ಚಿನ ಬೆಳಕನ್ನು ನೀಡಲಿ ಎಂದು ಆಶಿಸುತ್ತಾ 56ನೇ ಸಂಸ್ಥಾಪನಾ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಅಭಿನಂದಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. Thank you ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ವಿದ್ಯುತ್.